ದರ್ಶನ್ ಒಂದು ವೇಳೆ ಬಳ್ಳಾರಿ ಜೈಲಿಗೆ ಹೋದರೆ ಏನು ಕಥೆ ಅಂತ ನೋಡಿದ್ರೆ ಪ್ರತ್ಯೇಕ ಕೊಠಡಿ ಇರುತ್ತೆ ದರ್ಶನ್ಗೆ. ವಿಚಾರಣಾಧೀನ ಖೈದಿಗಳ ಬ್ಯಾರಕ್ನಲ್ಲಿ ದರ್ಶನ್ಗೆ ಒಂದು ಸ್ಥಾನವನ್ನು ಕೊಡಲಾಗುತ್ತೆ, ಅಲ್ಲಿ ಒಂದು ಪ್ಲೇಸ್ ಅಂತ ಕೊಡಲಾಗುತ್ತೆ. ಟಾಯ್ಲೆಟ್ ಇರುತ್ತೆ, ನೀರು ಸೇರಿದಂತೆ ದಿಂಬು, ಚಾಪೆ, ಹಾಸಿಗೆ ಕೊಡ್ತಾರೆ. ಅಲ್ಯೂಮಿನಿಯಂ ಲೋಹದ ತಟ್ಟೆ ಇರುತ್ತೆ, ಒಂದು ಲೋಟ, ಒಂದು ಬಕೆಟ್ ನೀರಿನ ಕ್ಯಾನ್ ಇಡಲಾಗುತ್ತೆ ಅಲ್ಲಿ. ಭಾನುವಾರ ಮಾತ್ರ 2 ಚಪಾತಿ, 150 ಗ್ರಾಮ್ ಚಿಕನ್, ಅಂದರೆ ನಾನ್ ವೆಜ್ ಸಿಗುತ್ತೆ ಅವತ್ತು ಅಂತ. ನ್ಯೂಸ್ ಪೇಪರ್ ಬೇಕಿದ್ರೆ ಕೋರಿಕೆ ಮೇರೆಗೆ ಕೋರಿಕೊಂಡರೆ, ಕೇಳಿಕೊಂಡರೆ ಕೊಡ್ತಾರೆ ನ್ಯೂಸ್ ಪೇಪರನ್ನು. ಸಾಯಂಕಾಲ ಮತ್ತು ಬೆಳಗ್ಗೆ 15-15 ನಿಮಿಷ ವಾಕಿಂಗ್ ಮಾಡಪ್ಪ ನೀನು ಅಂತ ಹೇಳ್ತಾರೆ, ಮಾಡಿಕೊಳ್ಳಬಹುದು. ಯಾವುದೇ ಖೈದಿಗಳು ದರ್ಶನ್ ಹಿಂದೆ ಬೀಳ್ಕೂಡುದು. ದರ್ಶನ್ ಅಂತಾನೋ ಡಿ ಬಾಸ್ ಅಂತಾನೋ ಅದೋ ಇದೋ ಅಂತ ಯಾರು ಕೂಡ ಬೀಳದಂತೆ ನೋಡ್ಕೊಳ್ತಾರೆ. ಸೆಕ್ಯೂರಿಟಿ ಇಶ್ಯೂ ಕಾರಣಕ್ಕಾಗಿ ಆ ಥರ ಮಾಡಿರಬಹುದು. ಬಚ್ಖಾನ ಇರ್ತಾ ಇದ್ದಂಥ ಬ್ಯಾರಕ್ನಿಂದ ದೂರ ಇಡೋಕೆ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದೆ. ಅವನು ಕೂಡ ಒಬ್ಬ ನಟೋರಿಯಸ್ ಇದ್ದ ಬಚ್ಖಾನ, ಅವನಿಂದ ದೂರ ಇರಲಿ ದರ್ಶನ್ ಅಂತ ಹೇಳಿ ಅಂತರ್ ಜಿಲ್ಲಾ ವಿಚಾರಣಾಧೀನ ಆರೋಪಿಗಳ ಜೊತೆಗೇನೆ ಇರಿಸೋದಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನಟೋರಿಯಸ್ ವ್ಯಕ್ತಿಗಳ ಹಿನ್ನೆಲೆಯ ಬ್ಯಾರಕ್ಗಳ ಮೇಲೆ ನಿಗಾ ಮತ್ತಷ್ಟು ಜಾಸ್ತಿ ಮಾಡ್ತಾ ಇದ್ದಾರೆ.